Hi guys, welcome to Mister Ganesh A one YouTube channel. Guys, ಈ ಒಂದು ಆನ್ಲೈನ್ ಗೇಮ್ ಅನ್ನೋ ಒಂದು ಜಾಲಕ್ಕೆ ಬಿದ್ದಿದ್ದಂಥ ಈ ಬಾಲಕನನ್ನ ಸ್ವತಃ ಆತನ ಸೋದರ ಮಾವನೇ ಕೊಲೆಯನ್ನ ಮಾಡಿದ್ದಾನೆ. ಕೊಲೆಯನ್ನ ಮಾಡಿ ಆತನು ಕೂಡ ಆತ್ಮಹತ್ಯೆಗೆ ಪ್ರಯತ್ನವನ್ನ ಪಟ್ಟಿದ್ದಾನೆ. ಈ ಒಂದು ಆನ್ಲೈನ್ ಗೇಮ್ ಅನ್ನೋ ಜಾಲ ಇದೆಯಲ್ಲ, ಈ ಆನ್ಲೈನ್ ಗೇಮ್ ಅನ್ನೋ ಜಾಲ ತುಂಬಾ ಜನರ ಒಂದು ಮೈಂಡ್ ಸೆಟ್ ಅನ್ನ ಹಾಳು ಮಾಡ್ತಾ ಇದೆ. ಈ ಆನ್ಲೈನ್ ಗೇಮ್ಗಳಿಂದಾಗಿ ಎಷ್ಟೋ ಜನ ತಮ್ಮ ತಮ್ಮ ಪ್ರಾಣವನ್ನೇ ಕಳ್ಕೊಳ್ತಾ ಇದ್ದಾರೆ. ಈ ಆನ್ಲೈನ್ ಗೇಮ್ಗಳ ಬಗ್ಗೆ ತುಂಬಾ ಜನ ಯೂಟ್ಯೂಬರ್ಸ್ಗಳು ಕೂಡ ಅವೇರ್ನೆಸ್ ಅನ್ನ ಮೂಡಿಸಿದ್ದಾರೆ. ಆದರೂ ಸಹ ಈ ನಮ್ಮ ಒಂದು ಜನಗಳ ಮೈಂಡ್ ಸೆಟ್ ಇದೆಯಲ್ಲ, ಇದು ಆನ್ಲೈನ್ ಗೇಮ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿದೆ. ಈ ಆನ್ಲೈನ್ ಗೇಮ್ಗಳಿಗೆ ಒಂದು ಬಾರಿ ಅಡಿಕ್ಟ್ ಆದ್ರೆ ಅದರಿಂದ ಆಚೆ ಬರೋದು ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಈ ವರ್ಷದ ಹಿಂದೆ ನಾನು ಕೂಡ ಈ ಒಂದು ಫ್ರೀ ಫೈರ್ ಅನ್ನೋ ಗೇಮ್ಗೆ ಅಡಿಕ್ಟ್ ಆಗಿದ್ದೆ. ಬಟ್ ಆದರೆ ಇವತ್ತು ನಾನು ಆ ಒಂದು ಫ್ರೀ ಫೈರ್ ಗೇಮನ್ನೇ ನನ್ನ ಮೊಬೈಲ್ನಿಂದ ಡಿಲೀಟ್ ಅನ್ನ ಮಾಡಿದ್ದೀನಿ. ತುಂಬಾ ಜನ ಈ ಗೇಮ್ಗಳಿಂದ ದುಡ್ಡನ್ನ ಕಳ್ಕೊಳ್ತಾ ಇದ್ದಾರೆ. ದಯವಿಟ್ಟು ಈ ಗೇಮ್ಗಳಿಂದ ಆದಷ್ಟು ಬೇಗ ಹೊರಗಡೆ ಬನ್ನಿ. ಯಾಕಂದ್ರೆ ಈ ಗೇಮ್ಗಳಿಗೆ ಅಡಿಕ್ಟ್ ಆಗೋದು ಸುಲಭ, ಬಟ್ ಹೊರಗಡೆ ಬರೋದು ಆ ಗೇಮಿಂದ ತುಂಬಾನೇ ಕಷ್ಟ ಅಂತ ಹೇಳ್ಬೋದು. ಮೊದಲನೇದಾಗಿ ಈ ಒಂದು ಘಟನೆಯನ್ನ ವಿವರಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋನ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಮೊದಲನೇದಾಗಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಸೋಮವಾರ ಬೆಳಗಿನ ಜಾವ ನಾಲ್ಕೂವರೆ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಕೊಲೆಯಾದಂಥ ಬಾಲಕನ ಹೆಸರು ಬಂದು ಅಮೋಘ ಕೀರ್ತಿ ಅಂತೇಳಿ, ಆತನ ಮಾವನ ಹೆಸರು ಬಂದು ನಾಗಪ್ರಸಾದ್ ಅಂತೇಳಿ. ಅಂದ್ರೆ ಈ ಬಾಲಕನ ಕೊಲೆ ಮಾಡಿದ ವ್ಯಕ್ತಿ ಆತನ ಮಾವ ಬಂದು ನಾಗಪ್ರಸಾದ್ ಅಂತ. ಈ ಅಮೋಘ ಕೀರ್ತಿ ಅನ್ನೋ ಬಾಲಕ ಸುಮಾರು ಎಂಟು ತಿಂಗಳಿಂದಲೂ ತನ್ನ ಮಾವನಾದ ನಾಗಪ್ರಸಾದ್ ಜೊತೆನೆ ವಾಸವನ್ನು ಮಾಡ್ತಾ ಇರ್ತಾನೆ. ಈ ಸಂದರ್ಭದಲ್ಲಿ ಆತ ಈ ಒಂದು ಫ್ರೀ ಫೈರ್ ಗೇಮ್ ಅಂತ ಏನಿದೆ, ಈ ಫ್ರೀ ಫೈರ್ ಗೇಮ್ಗೆ ತುಂಬಾನೇ ಅಡಿಕ್ಟ್ ಆಗಿರ್ತಾನೆ. ಬೆಳಗ್ಗೆ ಆಯ್ತು ಅಂದ್ರೆ ಫ್ರೀ ಫೈರ್ ಗೇಮ್, ಮಧ್ಯಾಹ್ನ ಆಯ್ತು ಅಂದ್ರೆ ಫ್ರೀ ಫೈರ್ ಗೇಮು, ರಾತ್ರಿ ಆಯ್ತು ಅಂದ್ರೆ ಫ್ರೀ ಫೈರ್ ಗೇಮ್, ಯಾವ ಸಮಯದಲ್ಲಿ ನೋಡಿದ್ರು ಆತ ಫ್ರೀ ಫೈರ್ ಗೇಮ್ ಅನ್ನ ಆಡ್ತಾ ಇರ್ತಾನೆ. ಈ ಫ್ರೀ ಫೈರ್ ಗೇಮ್ ಆಡೋದ್ರ ಜೊತೆಗೆ ಆತ ಸುಮಾರು ದುಡ್ಡನ್ನು ಕೂಡ ಆತನ ಮಾವನ ಬಳಿ ಈಸ್ಕೊಳ್ತಾ ಇರ್ತಾನೆ. ಇದೇ ಕಾರಣಕ್ಕೆ ಆತನ ಮಾವನು ಕೂಡ ತುಂಬಾ ಸಲ ಬೋದಿದ್ದಾರೆ. ಈಗ ಒಂದು ವಾರಗಳ ಹಿಂದೆ ಕೂಡ ಆ ಬಾಲಕನಿಗೆ ಮತ್ತು ಆತನ ಮಾವನಾದಂಥ ನಾಗಪ್ರಸಾದ್ಗೆ ಜಗಳ ಕೂಡ ಆಗಿದೆ. ಯಾಕಂದ್ರೆ ಈ ಫ್ರೀ ಫೈರ್ ಗೇಮ್ ಆಡ್ತಿದ್ದಂಥ ಬಾಲಕ ತನ್ನ ಮಾವನ ಬಳಿ ದುಡ್ಡನ್ನ ಕೇಳ್ತಾ ಇರ್ತಾನೆ, ತುಂಬಾ ದುಡ್ಡನ್ನ ಕೇಳ್ತಾ ಇರ್ತಾನೆ. ಈ ಒಂದು ಕಾರಣಕ್ಕಾಗಿ ನಾಗಪ್ರಸಾದ್ ಮತ್ತೆ ಆ ಬಾಲಕನ ನಡುವೆ ಜಗಳ ಕೂಡ ಆಗಿತ್ತು. ಈ ಒಂದು ಆನ್ಲೈನ್ ಗೇಮ್ನಿಂದ ಆ ಬಾಲಕ ಯಾವುದೇ ರೀತಿಯ ಓದ್ತಾ ಇರ್ಲಿಲ್ಲ, ಬರೀತಾ ಇರ್ಲಿಲ್ಲ. ಈ ಒಂದು ಫ್ರೀ ಫೈರ್ ಅನ್ನೋ ಗೇಮ್ಗೆ ತುಂಬಾನೇ ಅಡಿಕ್ಟ್ ಆಗಿದ್ದ ಆ ಹುಡುಗ ಅಂತೇಳಿ ಆತನ ಮಾವನಿಗೆ ಆತನ ಮೇಲೆ ತುಂಬಾ ಸಿಟ್ಟು ಇರುತ್ತೆ. ಆ ಸಿಟ್ಟನ್ನ ಸೋಮವಾರ ಬೆಳಗಿನ ಜಾವ ನಾಲ್ಕೂವರೆಗೆ ಅಮೋಘ ಕೀರ್ತಿ ಮಲಗಿದ್ದಂಥ ಸಂದರ್ಭದಲ್ಲಿ ಆತನ ಮಾವ ಕತ್ತನ್ನ ಸೀಳಿ ಆ ಬಾಲಕನನ್ನ ಕೊಲೆ ಮಾಡ್ತಾನೆ. ಬಟ್ ಕೊಲೆ ಮಾಡಿದ ನಂತರ ಆತನು ಕೂಡ ಆತ್ಮಹತ್ಯೆಗೆಂದು ಪ್ರಯತ್ನವನ್ನ ಪಟ್ಟಿದ್ದಾನೆ. ಆದರೆ ಆತನ ಬಳಿ ಯಾವುದೇ ರೀತಿಯ ದುಡ್ಡು ಇಲ್ಲದ ಕಾರಣಕ್ಕಾಗಿ ಅಂದರೆ ಕೆರೆಗೆ ಹೋಗಿ ಬೀಳಬೇಕು ಅಂತ ಅನ್ಕೊಂಡಿದ್ದಾನೆ. ಆದರೆ ಕೆರೆಗೆ ಹೋಗಿ ಬೀಳೋದಿಕ್ಕೂ ಕೂಡ ಆತನಿಗೆ ಬಸ್ ಚಾರ್ಜ್ಗೂ ದುಡ್ಡಿಲ್ಲದ ಕಾರಣಕ್ಕಾಗಿ ಮೂರು ದಿನ ಕೂಡ ಮೆಜೆಸ್ಟಿಕ್ನಲ್ಲೇ ಕಾಲವನ್ನು ಕಳೆದಿದ್ದಾನೆ. ಆತನಿಗೆ ಮೂರು ದಿನಗಳ ನಂತರ ತಾನು ಮಾಡಿರೋದು ತಪ್ಪು ಅಂತ ಅನ್ನಿಸಿ ನಾನು ಪೊಲೀಸರಿಗೆ ಹೋಗಿ ಶರಣಾಗಬೇಕು ಅಂತೇಳಿ ಆತ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಗೆ ಬಂದು ಶರಣಾಗ್ತಾನೆ. ನಂತರ ಪೊಲೀಸರಿಗೆ ಎಲ್ಲ ವಿಷಯವನ್ನ ತಿಳಿಸಿದ್ದಾನೆ. ನಂತರ ಪೊಲೀಸರು ಕೂಡ ಸ್ಪಾಟ್ಗೆ ಹೋಗಿ ಬಾಲಕನನ್ನ ನೋಡಿದಾಗ ಆತನ ದೇಹ ಕೊಳೆತ ಸ್ಥಿತಿಯಲ್ಲಿರುತ್ತೆ. ಆಗ ಬಾಲಕನ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆ ಕಳಿಸಿ ಆತನ ಮಾವನಾದಂಥ ನಾಗಪ್ರಸಾದ್ನನ್ನು ಬಂಧಿಸಿದ್ದಾರೆ. ಮೊಬೈಲ್ ಗೇಮ್ನ ದುಷ್ಪರಿಣಾಮದಿಂದ ಸೃಷ್ಟಿಯಾದ ಈ ದುರಂತವು ಸಮಾಜದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಬರೀ ಈ ಬಾಲಕ ಒಬ್ಬನೇ ಈ ಒಂದು ಗೇಮಿಗೆ ಅಡಿಕ್ಟ್ ಆಗಿರೋದು ಅಂತ ಅಲ್ಲ, ತುಂಬಾ ಜನಗಳು ಈ ಒಂದು ಗೇಮ್ಗೆ ಅಡಿಕ್ಟ್ ಆಗಿದ್ದಾರೆ. ನಾನು ಕೂಡ ಒಂದು ವರ್ಷದ ಹಿಂದೆ ಇದೇ ಗೇಮ್, ಇದೇ ಫ್ರೀ ಫೈರ್ ಗೇಮ್ಗೆ ಅಡಿಕ್ಟ್ ಆಗಿದ್ದೆ. ಆಗ ನಾನು ಕೂಡ ತುಂಬಾ ದುಡ್ಡನ್ನ ವೇಸ್ಟ್ ಮಾಡಿದ್ದೀನಿ. ಈ ಗೇಮ್ಗೆ ಅಡಿಕ್ಟ್ ಆಗಿರೋರ್ಗೆ ಅಥವಾ ಈ ಗೇಮ್ ಆಡ್ತಿರೋರ್ಗೆ ಇದರ ಬಗ್ಗೆ ಗೊತ್ತಿರುತ್ತೆ. ಅಂದ್ರೆ ಡೈಮಂಡ್ ಹಾಕ್ಸ್ಕೊಳ್ಳೋದಿಕ್ಕೂ ಕಾಸು, ಒಂದು ಅಮೌಂಟ್ ತೆಗಿಬೇಕಂದ್ರೂ ಕಾಸು, ಜೊತೆಗೆ ಯಾವುದೇ ಒಂದು ಬಟ್ಟೆ ತೆಗಿಬೇಕಂದ್ರೂ ಕಾಸು. ಹಬ್ಬ ಹುಣ್ಣಿಮೆಗಳಲ್ಲಿ ನಾವು ಬಟ್ಟೆ ತಗೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಫ್ರೀ ಫೈರ್ ಗೇಮ್ನಲ್ಲಿ ಇರ್ತಕ್ಕಂಥ ಗೊಂಬೆಗೆ ಬಟ್ಟೆ ತೆಗಿಯೋದಕ್ಕೆ ನಾವು ದುಡ್ಡನ್ನ ಖರ್ಚು ಮಾಡ್ತೀವಿ. ನನಗೂ ಕೂಡ ಇದೇ ರೀತಿ ಅಡಿಕ್ಟ್ ಆಗಿ ನಾನು ಕೂಡ ತುಂಬಾ ದುಡ್ಡನ್ನ ಕಳ್ಕೊಂಡು ಈಗ ನನಗೆ ಅದರ ಬಗ್ಗೆ ಅರಿವಾಗಿ ಈಗ ಆ ಗೇಮನ್ನು ನಾನು ಡಿಲೀಟನ್ನು ಮಾಡಿದ್ದೀನಿ. ಈ ಒಂದು ಫ್ರೀ ಫೈರ್ ಆಗಿರ್ಬೋದು ಅಥವಾ ಪಬ್ಜಿ ಆಗಿರ್ಬೋದು ಅಥವಾ ಇನ್ಯಾವುದೇ ಗೇಮ್ಗಳಲ್ಲಿ ಅಡಿಕ್ಟ್ ಆಗಿರೋ ದಯವಿಟ್ಟು ಅದರಿಂದ ಹೊರಗಡೆ ಬನ್ನಿ. ಆ ಒಂದು ಗೇಮ್ಗಳನ್ನು ಆಡೋದನ್ನು ಆದಷ್ಟು ಕಡಿಮೆ ಮಾಡಿ ನಿಲ್ಲಿಸೋದು ಒಳ್ಳೆಯದು ಅಂತ ಹೇಳ್ತೀನಿ. ಈ ಒಂದು ಗೇಮ್ಗಳಿಂದ ಎಷ್ಟೋ ಜನ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಈ ರೀತಿ ಎಷ್ಟೋ ಕೊಲೆಗಳು ಕೂಡ ನಡೀತಾ ಇದೆ ಸಮಾಜದಲ್ಲಿ. ಎಲ್ಲರಲ್ಲೂ ಒಂದು ಅವೇರ್ನೆಸ್ ಮೂಡಿಸೋದಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching guys.